Hi friends, welcome to my channel. Bhagyalakshmi ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ತಾಂಡವ್ ಆಫೀಸ್ನಲ್ಲಿ ಹೋಟೆಲ್ ಶುರು ಮಾಡಿದಾಗ ಈ ಕಡೆ ತಾಂಡವು ತುಂಬ ಕೋಪ ಬಂದು ಎಲ್ಲರೆದುರು ಭಾಗ್ಯನಿಗೆ ಅವಮಾನ ಮಾಡ್ತಾನೆ. ಹಾಗೆ ಭಾಗ್ಯ ಶ್ರೇಷ್ಠನೂ ಅಷ್ಟೇ ಭಾಗ್ಯನಿಗೆ ಚೆನ್ನಾಗಿ ಬೈತಾಳೆ. ಇದರಿಂದ ಭಾಗ್ಯನಿಗೆ ತುಂಬ ಬೇಜಾರಾಗಿ ನಿಂತಿರ್ತಾಳೆ, ಏನೂ ಮಾತಾಡಲ್ಲ. ಅಷ್ಟೊತ್ತಿಗೆ ಅವರ ಬಾಸ್ ಅವರು ಹೆಂಡ್ತಿ ಒಂದು ಹಿಡೀರಿ ನಿಮಗೆ ಅಂತ ಹೇಳಿ ಎರಡು ಕಾಗದ ಕೊಡ್ತಾರೆ. ಅದನ್ನು ನೋಡಿ ಓದ್ಕೊಂಡು ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ತುಂಬ ಶಾಕ್ ಆಗಿರ್ತಾರೆ. ಆದರೆ ಅಲ್ಲಿರೋರಿಗೆಲ್ಲ ಏನಾಯಿತು, ಯಾಕೆ ಇವರಿಬ್ಬರು ಶಾಕಾಗಿ ನಿಂತಿದ್ದಾರೆ ಅಂತ ಕೇಳಿದಾಗ ತಾಂಡವ್, ಇದೇನು ಮೇಡಮ್ ನಮಗೆ ಕೆಲಸದಿಂದ ತೆಗೆದಾಕಿದ್ದೀರಲ್ಲ ಅಂತ ಕೇಳಿದಾಗ ಈ ಕಡೆ ಭಾಗ್ಯನೂ ಸಹಿತ ಶಾಕ್ ಆಗ್ತಾಳೆ. ಭಾಗ್ಯ ಏನು ಮಾಡ್ತಾಳೆ? ತಾಂಡವ್ ಶ್ರೇಷ್ಠ ಈಗ ಇಬ್ಬರಿಗೂ ಕೆಲಸದಿಂದ ತೆಗೆದಾಕ್ತಾರೆ. ಮುಂದೆ ಏನು ನಡೆಯುತ್ತೆ ಸೀರಿಯಲ್ನಲ್ಲಿ? ಭಾಗ್ಯನೇ ಅವರಿಬ್ಬರನ್ನು ಒಪ್ಪಿಸಿ ಅವರಿಗೆ ಕೆಲಸ ಮತ್ತೆ ಸಿಗೋ ಹಾಗೆ ಮಾಡ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.